ನೋಡಿರಿ, ಆಲೂ ಪರೋಟ ಎಷ್ಟು ಚೆನ್ನಾಗಿ ಸ್ಟಫಿಂಗ್ ಅದೆಲ್ಲ ಚೆನ್ನಾಗಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿರಿ. ಹಿಂಗೆ ತಿನ್ಬೋದು ನೋಡಿರಿ, ಏನೂ ಬೇಕಾಗೋದೇ ಇಲ್ಲ ಆಲೂ ಪರೋಟಾಗೆ. ವಾವ್, ತುಂಬ ಸಖತ್ತಾಗಿ ಬಂದಿದೆ. ನಾನು ಇದ್ರ ಜೊತೆ ಮಾವಿನಕಾಯಿ ಉಪ್ಪಿನಕಾಯಿ ಹಚ್ಕೊಂಡು ತಿಂತಿದ್ದೀನಿ. ವಾವ್, ನೋಡಿ ಸ್ಟಫಿಂಗ್ ಒಳಗೆ ಎಷ್ಟು ಚೆನ್ನಾಗಿ ಬಂದಿದೆ. ಹಾಯ್, ಹಲೋ, ನಮಸ್ಕಾರ. Welcome back to Gubbi's cooking and vlog ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ Geeta Patil. So welcome to my channel. So ಇವತ್ತು ತುಂಬ ಸಿಂಪಲ್ಲಾಗಿ ಕ್ವಿಕ್ಕಾಗಿ ಚಪಾತಿ ಪಲ್ಯ ತಿನ್ನಲಿಕ್ಕೆ ಬೇಜಾರಾದವರು ಈ ರೀತಿ ಪರೋಟ ಮಾಡ್ಕೊಂಡು ತಿನ್ನಿರಿ, ತುಂಬ ಈಸಿಯಾಗಿರುತ್ತೆ, ಮಕ್ಕಳು ಇಷ್ಟಪಡ್ತಾರೆ. ಸೊ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ, ನಾನು ಹೇಳ್ಕೊಡ್ತೀನಿ, ನೀವು ಕಲೀರಿ. ಸೊ ನಾನು ಆಲೂ ಪರಾಟ ಹೇಗೆ ಮಾಡ್ತೀನಿ ನಮ್ಮ ಮನೆಯಲ್ಲಿ ನಾನು ಅಂತ ಹೇಳ್ಕೊಡ್ತೀನಿ. ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡದೆ, ಎಲ್ಲಿಯೂ ಸ್ಕಿಪ್ ಮಾಡದೆ ನೋಡಿರಿ, ಅಂದರೆ ನಿಮಗೆ ತಿಳಿಯುತ್ತೆ. ಸೊ ಮೊದಲನೇದಾಗಿ ನಾನಿಲ್ಲಿ ಗೋಧಿ ಹಿಟ್ಟು ಮತ್ತು ನಾನಿಲ್ಲಿ ಏನು ತೊಗೊಂಡಿದ್ದೀನಪ್ಪ ಅಂದರೆ ಇದ್ರ ಜೊತೆ ಒಂದು ಸ್ವಲ್ಪ ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಯಾಕಪ್ಪ ಅಂದರೆ ಚೆನ್ನಾಗಿ ಬರುತ್ತೆ ಆ ಗೋಧಿ ಹಿಟ್ಟು ಸ್ವಲ್ಪ ಮೈದಾ ಹಿಟ್ಟು. ಜಾಸ್ತಿನೇ ಗೋಧಿ ಹಿಟ್ಟು ತೊಗೊಳ್ರಿ, ಸ್ವಲ್ಪ ಮೈದಾ ಹಿಟ್ಟು. ಮೈದಾ ಹಿಟ್ಟು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಸೊ ಬರೀ ಮೈದಾ ಹಿಟ್ಟೇ ಆದರೆ ಚೆನ್ನಾಗಿ ಬರೋಲ್ಲ. ಸೊ ಗೋಧಿ ಹಿಟ್ಟು ಆಲೂ ಮತ್ತು ಏನಪ್ಪ ಅಂದರೆ ಮೈದಾ ಹಿಟ್ಟು 1/4 ಮೈದಾ ಹಿಟ್ಟು ತಗೊಳ್ರಿ. ಸೊ ಇವಾಗ ತೊಗೊಂಡು ಅದನ್ನೆಲ್ಲ ಸ್ವಲ್ಪ ಉಪ್ಪು ಹಾಕ್ಕೊಂಡು ನೀರು ಹಾಕ್ಕೊಂಡು ಕಲಿಸ್ಕೊಳ್ರಿ. ಇದಾದಮೇಲೆ ಆಲೂಗಡ್ಡೆ ಕುದಿಲಿಕ್ಕೆ ಇಟ್ಟಿದ್ದೀನಿ ನೋಡಿರಿ ಕುಕ್ಕರಲ್ಲಿ. ಒಂದು ನೋಡಿಕೊಂಡು ವಿಷಲ್ ಹೊಡ್ಸ್ಕೊರಿ. ನಾನಿಲ್ಲಿ ಸ್ವಲ್ಪ ಜೋರು ಇಟ್ಕೊಂಡು ಒಲೆನ ಜೋರು ಇಟ್ಕೊಂಡು 3 ವಿಷಲ್ ಕೂಗಿಸ್ಕೊಂಡೀನಿ. ನೀವು ನೋಡಿರಿ, ನಿಮ್ಗೆ ಹೆಂಗೆ ಅನಿಸುತ್ತೆ ಹಂಗೆ ಮಾಡಿರಿ. ಸೊ ಆಮೇಲೆ ನಾನು ಒಂದು 3ರಿಂದ 4 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಆಮೇಲೆ ಒಂದು ದೊಡ್ಡ ಈರುಳ್ಳಿ ತೊಗೊಂಡಿದ್ದೀನಿ, ಸಣ್ಣದಾಗಿ ಹೆಚ್ಕೋಬೇಕು ಈರುಳ್ಳಿನ. ಸೊ ಆಮೇಲೆ ಕೊತ್ತಂಬರಿನ ಹೆಚ್ಕೋಬೇಕು. ಈರುಳ್ಳಿ, ಕೊತ್ತಂಬರಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ ಇವನ್ನೆಲ್ಲ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ನೋಡಿರಿ ಕುದ್ದಿದೆ, ಗೊತ್ತಾಗುತ್ತೆ ಯಾವ ರೀತಿ ಕುದ್ದಿದೆ ಅಂತ ಆಲೂಗಡ್ಡೆ. ಸೊ ಅವನ್ನ ನಾನು ಇವಾಗ ಸೊಪ್ಪೆ ಸುಲ್ಕೊತಿದ್ದೆ ನೋಡಿರಿ. ಆಲೂಗಡ್ಡೆ ಸೊಪ್ಪೆ ಸುಲ್ಕೊಂಡು ಅದನ್ನ ಸ್ಮ್ಯಾಶ್ ಮಾಡ್ಕೋಬೇಕು.
ಸ್ವಲ್ಪ ಬಿಸಿ ಇದೆ, ಸೊ ಸ್ಮ್ಯಾಶ್ ಮಾಡಿಕೊಡ್ರಿ. ಇವಾಗ ಆಲೂಗಡ್ಡೆನ ಎಲ್ಲ ಸೊಪ್ಪೆ ತೆಗ್ದಿದ್ದೀನಿ. ಸ್ಮ್ಯಾಶ್ ಮಾಡಿಕೊಂಡು ಈ ರೀತಿ ಸ್ಮ್ಯಾಶ್ ಮಾಡಿಕೊಡ್ರಿ. ಆಮೇಲೆ ಹಸಿಮೆಣ್ಸಿನ್ಕಾಯಿ, ಹೆಚ್ಚಿರೋ ಹಸಿಮೆಣ್ಸಿನ್ಕಾಯಿ, ಸಣ್ಣ ಹೆಚ್ಚಿರೋ ಈರುಳ್ಳಿ, ಕೊತ್ತಂಬರಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಒಂದು ಪಾಕೆಟು ಮ್ಯಾಗಿ ಮಸಾಲ ಪೌಡ್ರ್ ಹಾಕ್ತಿದ್ದೀನಿ. ಇದು ಹಾಕಿದರೆ ಚೆನ್ನಾಗಿ ಸೂಪರ್ ಸೂಪರ್ ಟ್ಯಾಂಗಿ ಟ್ಯಾಂಗಿಯಾಗಿ ಬರುತ್ತೆ, ತುಂಬ ರುಚಿಯಾಗುತ್ತೆ. ಮಕ್ಕಳಂತೂ ಇಷ್ಟಪಡ್ತಾರೆ. ಮೊದಲೇ ಮ್ಯಾಗಿ ಅಂದರೆ ಇಷ್ಟ, ಅದರಲ್ಲಿ ಮ್ಯಾಗಿ ಮಸಾಲ ಹಾಕಿಬಿಟ್ರೆ ಮುಗಿದೋಯ್ತು. ಸೊ ಅರ್ಧ ನಿಂಬೆಹಣ್ಣು ಹಾಕ್ತಿದ್ದೀನಿ ನಾನು. ಅರ್ಧ ನಿಂಬೆಹಣ್ಣು, ಬೇಕಿದ್ದರೆ ಜೀರಿಗೆ ಹಾಕ್ಕೊಳ್ರಿ, ಇಲ್ಲಾಂದರೆ ಏನಿಲ್ಲ ಸ್ಕಿಪ್ ಮಾಡ್ಬೋದು, ಏನದು ಆಪ್ಷನಲ್ಲು. ಆಮೇಲೆ ಒಂದು ಸ್ವಲ್ಪ ಹಸಿ ಖಾರ, ಇದು ಸಾರಿ ಕೆಂಪು ಮೆಣಸಿನ್ಕಾಯಿ ಖಾರ, ಬ್ಯಾಡಗಿ ಮೆಣಸು ಸಾರಿ ಏನು ಖಾರದ ಪುಡಿ, ಅಚ್ಚ ಖಾರದ ಪುಡಿ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಕಲಸ್ಕೊಡ್ರಿ. ನೋಡಿರಿ, ಈ ರೀತಿ ಚೆನ್ನಾಗಿ ಕಲಸ್ಕೊಡ್ರಿ, ಪೂರ್ತಿ ಕಲಸ್ಕೊಡ್ರಿ. ಸೊ ಇವಾಗ ಕಲಿಸ್ಕೊಂಡಿದ್ದೀನಿ. ಇವಾಗ ಉಂಡೆ ಮಾಡ್ಕೊಳ್ಳೋಣ. ಅವನು ಚೆನ್ನಾಗಿ ದೊಡ್ಡ ದೊಡ್ಡ, ನಿಮ್ಗೆ ಯಾವ ಎಷ್ಟು ಸೈಜ್ ಬೇಕೋ ಅಷ್ಟು ನೋಡ್ಕೊಂಡು ಉಂಡೆ ಮಾಡ್ಕೊಳ್ರಿ. ಈ ರೀತಿ ಸ್ವಲ್ಪ ಗಟ್ಟಿಯಾಗಿರಬೇಕು, ಅಂದರೆ ಚೆನ್ನಾಗಿ ಉಂಡೆ ಬರುತ್ತೆ, ಇಲ್ಲಾಂದರೆ ಅಳ್ಸು ಅಳ್ಸಾಗಿ ಬರುತ್ತೆ. ಸೊ ನೋಡಿರಿ, ಈ ರೀತಿ ಸ್ಟಫಿಂಗ್ ಮಾಡಲಿಕ್ಕೆ ಉಂಡೆ ಮಾಡಿಕೊಡ್ರಿ, ಆಲೂಗಡ್ಡೆದು ಅದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು. ಸೊ ನಿಮಗೆ ನಾನು ಒಂದೆರಡು ಮಾಡ್ಕೊಳ್ಳೋದು ತೋರಿಸ್ತೀನಿ ಯಾವ ರೀತಿ ಅಂಥೇಳಿ. ನೋಡಿರಿ, ಉಂಡೆ ಈ ರೀತಿ ಬಂದಿದೆ. ಎಷ್ಟಾಗಿದಾವಂದರೆ 12 ಉಂಡೆ ಆಗಿದಾವೆ ನೋಡಿರಿ. ಒಂದು ಲಾಸ್ಟ್ನೇದು ಒಂದು ಸಣ್ಣದಾಗಿದೆ, ಉಳ್ದಿದ್ದೆಲ್ಲ ದೊಡ್ಡವಾಗಿದೆ ನೋಡಿರಿ. ಸೈಜ್ ಇದು ಆಗಿದೆ, ಉಳ್ದಿದ್ದು ಒಂದೇ ಒಂದು ಸಣ್ಣದಾಗಿದೆ. ಸೊ ಓಕೆ, ಹಿಟ್ಟು ಸ್ವಲ್ಪ ಕಮ್ಮಿ ತೊಗೊಂಬಿಟ್ರೆ ಮುಗಿದು ಹೋಗ್ಬಿಡುತ್ತೆ ಗೋಧಿ ಹಿಟ್ಟು. ಸೊ ಇವಾಗ ನಾನು ಇಷ್ಟು ದೊಡ್ಡದು ಏನು ಚಪಾತಿ ಹಿಟ್ಟು ಇಷ್ಟು ಇದನ್ನು ಮಾಡ್ಕೊಂಡು ತೊಗೊಂಡಿದ್ದೀನಿ. ನೀವು ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟು ತೊಗೊಳ್ಕೊಳ್ರಿ. ಈ ರೀತಿ ಲಟ್ಟಿಸ್ಕೊಂಡು ಒಂದು ಸ್ವಲ್ಪ ಮೇಲ್ಗಡೆ ಎಣ್ಣೆ ಹಚ್ಕೊಳ್ರಿ. ಲಟ್ಟಿಸ್ಕೊಂಡು ಭಾಳ ದೊಡ್ಡದೇನೆ ಲಟ್ಟಿಸ್ಕೋಬೇಡ್ರಿ. ಲಟ್ಟಿಸ್ಕೊಂಡು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಅದನ್ನೇನು ನಾವು ಉಳ್ಳಿ ಮಾಡಿ ಇಟ್ಕೊಂಡಿರ್ತೀವಲ್ಲ ಅದನ್ನ ಈ ರೀತಿ ಹೋಳಿಗೆ ತುಂಬ್ತಾರೆ ನೋಡಿರಿ, ಆ ರೀತಿ ಈ ರೀತಿ ಸ್ಟಫ್ ಮಾಡ್ಕೊಳ್ರಿ ಚಪಾತಿ ಹಿಟ್ಟಿಗೆ. ಮಾಡಿಕೊಂಡು ಈ ರೀತಿ ಹಿಟ್ಟನ್ನು ಈ ರೀತಿ ಮಾಡಿಕೊಂಡು ಅಲ್ಲೇ ಮಡ್ಚ್ಕೊಂಡು ಇವಾಗ ಒಂದು ಸ್ವಲ್ಪ ಎರಡು ಸೈಡ್ ಹಿಟ್ಟು ಹಚ್ಚಿ, ಗೋಧಿ ಹಿಟ್ಟು ಹಚ್ಚಿ ನೋಡಿರಿ. ಈ ರೀತಿ ಗೋಧಿ ಹಿಟ್ಟು ಹಚ್ಕೋರಿ, ಸ್ವಲ್ಪ ಜಾಸ್ತಿ ಹಿಟ್ಟು ಹಚ್ಕೋರಿ, ಇಲ್ಲಾಂದರೆ ಸ್ಟಫಿಂಗ್ ನೋಡಿಕೊಂಡು ಸ್ಟಫ್ ಮಾಡ್ಕೋರಿ, ಯಾಕಂದರೆ ಹೊರಗಡೆ ಬಂದುಬಿಡುತ್ತೆ ಅದು. ಸೊ ಅದಕ್ಕೆ ನೋಡಿಕೊಂಡು ಸ್ಟಫಿಂಗ್ ಮಾಡ್ಕೋರಿ. ಈ ರೀತಿ ಚಪಾತಿ ಲಟ್ಟಿಸ್ಕೊಳ್ಳೋಣ.
ನೋಡಿರಿ, ಇವಾಗ ಲಟ್ಟಿಸ್ಕೊಂಡಾಗಿದೆ. ಅದ್ರ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಎಲ್ಲ ಕಡೆ ಚಪಾತಿ ಮೇಲೆಲ್ಲ ಸವರ್ಕೊಂಡು ಇವಾಗ ನಾನು ಹಂಚ್ ಮೇಲೆ ಹಾಕ್ತೀನಿ ನೋಡಿರಿ. ಈ ರೀತಿ ಎಣ್ಣೆ ಸವರ್ಕೊಳ್ರಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಳ್ರಿ. ನೋಡ್ಕೊಂಡು ನಾ ಏನು ಸ್ವಲ್ಪ ಹಾಕ್ತಿದ್ದೀನಿ. ಸೊ ಇವಾಗ ನೋಡಿರಿ, ಹಂಚ್ ಮೇಲೆ ಹಂಚು ಕಾಯ್ಲಿಕ್ಕೆ ಇಟ್ಟಿತ್ತು, ಹಂಚ್ ಮೇಲೆ ಹಾಕಿದ್ದೀನಿ. ಮೇಲ್ಗಡೆ ಎಣ್ಣೆ ಹಾಕ್ಕೊಳ್ರಿ, ನೋಡ್ಕೊಂಡು ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಂಡು. ಇವಾಗ ಒಂದು ಸೈಡು ಬೆಂದಿದೆ, ಸೊ ಹೊಳ್ಳಿಸಿ ಹಾಕ್ಕೊಂಡಿದ್ದೀನಿ ನೋಡಿರಿ. ಈ ರೀತಿ ಆಗಿದೆ, ಸ್ಟಫಿಂಗ್ ಎಲ್ಲ ಚೆನ್ನಾಗಿ ಬಂದಿದೆ. ನೋಡ್ತಿದ್ರೇ ಬಾಯಲ್ಲಿ ನೀರು ಊರ್ತಿದೆ. ಮಕ್ಕಳೆಲ್ಲ ಇಷ್ಟಪಟ್ಟು ತಿಂದ್ಬಿಡ್ತಾರೆ ನೋಡಿರಿ. ಅರ್ಧ ತಿನ್ನೋರು ಒಂದು ಚಪಾತಿ ತಿಂತಾರೆ ನೋಡಿರಿ. ಈ ರೀತಿ ಮಾಡಿಕೊಟ್ರಿ ಮಕ್ಕಳು. ಒಂದು ಬಟ್ಟೆಯಿಂದ ಈ ರೀತಿ ಮಾಡಿಕೊಳ್ಳ್ರಿ, ಅಂದರೆ ಚೆನ್ನಾಗಿ ಬೇಯುತ್ತೆ. ಸೊ ಇವಾಗ ಮತ್ತೆ ಹೊಳಿಸಿ ಹಾಕ್ತಿದ್ದೀನಿ ನಾನು. ಸೊ ನಾನು ನೆಕ್ಸ್ಟು ಇನ್ನೊಂದು ಚಪಾತಿ ಮಾಡೋದು ತೋರಿಸ್ತೀನಿ ನಿಮಗೆ, ಎರಡನೇದ್ದು ಗೊತ್ತಾಗಲಿ ಅಂತ. ಸೇಮ್ ಪ್ರೊಸೀಜರೇ ಕಂಟಿನ್ಯೂ ಆಗುತ್ತೆ ನೋಡಿರಿ.
ನೋಡಿ, ಇವಾಗ ಚಪಾತಿನ ಎರಡನೇ ಚಪಾತಿನ ಲಟ್ಟಿಸ್ಕೊಂಡು ಹಾಕ್ಕೊಂಡಿದ್ದೀನಿ. ಈಗ ಒಂದು ಸೈಡ್ ಬೆಂದಿದೆ, ಎಣ್ಣೆ ಅದು ಚೆನ್ನಾಗಿ ಹಚ್ಕೊಂಡು ಹಾಕ್ಕೋಬೇಕು. ಒಂದು ಸೈಡ್ ಚೆನ್ನಾಗಿ ಬಂದಿದೆ. ಈಗ ನೆಕ್ಸ್ಟ್ ಇನ್ನೊಂದು ಸೈಡದ್ದು ಬೇಯಿಸ್ತಿದ್ದೀನಿ ನೋಡಿ. ಈ ರೀತಿ ಎರಡು ಸೈಡು ಚೆನ್ನಾಗಿ ಬೇಯಿಸ್ಕೊಂಡು ತೆಗೆದು ಪ್ಲೇಟಿಗೆ ಸರ್ವ್ ಮಾಡಿಕೊಂಡು ಈ ರೀತಿ ಕಟ್ ಮಾಡಿ ಮಕ್ಳಿಗೆ ಕೊಟ್ಬಿಟ್ರೆ ವಾವ್, ಇಷ್ಟಪಟ್ಟು ಪೂರ್ತಿ ಪ್ಲೇಟೆಲ್ಲ ಖಾಲಿ ಮಾಡ್ತಾರೆ. ಇದ್ರ ಜೊತೆ ನೀವು ಮೊಸರು ಬಜ್ಜಿ ಮಾಡ್ಕೊಂಡು ತಿನ್ಬೋದು. ಇಲ್ಲ, ಅದಕ್ಕೆ ನಂಗೆ ಅದು ಇಷ್ಟ ಆಗಲ್ಲ. ಸೊ ಈ ರೀತಿ ಉಪ್ಪಿನಕಾಯಿ ಹಚ್ಕೊಂಡು ತಿಂದೀನಿ. ತುಂಬ ರುಚಿಯಾಗಿತ್ತು ನೋಡಿರಿ, ತುಂಬ ಸಖತ್ತಾಗಿತ್ತು. ಒಂದ್ಸಲ ಟ್ರೈ ಮಾಡಿರಿ ನೀವು, ನಿಮ್ಮ ಮನೇಲಿ ಫ್ರೆಂಡ್ಸ್ಗೆಲ್ಲ ಹೇಳಿರಿ. ನಾನು ಹಾಕೋ ರೆಸಿಪಿ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಸೆಟ್ ಮಾಡಿರಿ. ನಿಮ್ಗೆ ನೋಟಿಫಿಕೇಷನ್ ಬರುತ್ತೆ. ಎಲ್ಲ ಕುಕ್ಕಿಂಗ್ ರೆಸಿಪಿ ನೀವು ನೋಡ್ಬೋದು. ಹಾಗೆ ಫ್ರೆಂಡ್ಸು ಫ್ಯಾಮ್ಲಿಗೆಲ್ಲ ಶೇರ್ ಮಾಡಿರಿ. Thanks for watching, keep support me. ಹೀಗೆ ರೆಸಿಪೀಸ್ ನೋಡ್ತೀರಿ ಎಲ್ಲವೂ.